ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ನಿಮ್ಮ ಕಷ್ಟಗಳಿಗೆ ಕೊನೆಯ ದಿನ, ನಿಮ್ಮ ನೋವಿಗೆ ಕಾರಣ ಈ ಒಂದು ಶಕ್ತಿನೇ. ಈ ಗುರುವಾರ ಒಳಗೆ ಅದನ್ನು ದೂರ ಮಾಡಿಕೊಳ್ಳಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಾಳೆ ಗುರುವಾರ ದಿನ ಪ್ರತಿಯೊಬ್ಬರೂ ಕೂಡ ಸಾಯಿಯಪ್ಪ ಹೇಳ್ದಂಗೆ ನಮ್ಮ ಜೀವನದಲ್ಲಿ ನಾವು ಇವಾಗ ಅನುಭವಿಸುತ್ತಿರುವ ನೋವಿಗೆ ಕಾರಣ ಏನು ಅಂತ ನಮಗೆ ಗೊತ್ತಿರಲ್ಲ. ಆದರೆ ಆ ನೋವು ದೂರ ಆದರೆ ಸಾಕಪ್ಪ ಅಂತ ಪ್ರತಿ ಗುರುವಾರ ಸಾಯಿಯಪ್ಪ ಮುಂದೆ ಬೇಡ್ಕೊತಾ ಇರ್ತೀವಿ. ಆದರೂ ಕೂಡ ನಾವು ಅನ್ಕೊಂಡಿರೋದು ಆಗ್ತಾ ಇರಲ್ಲ, ನಮಗಿರೋ ಕಷ್ಟಗಳು ದೂರ ಆಗ್ತಾ ಇಲ್ಲ, ಆ ನೋವು ಏನಕ್ಕೆ ಬಂದಿದೆ ಅನ್ನೋದು ಕೂಡ ಗೊತ್ತಾಗಲ್ಲ. ಮತ್ತೆ ಈ ಥರ ಪ್ರಾಬ್ಲಮ್ಸ್ನ ನಾವು ಯಾವ ಥರ ದೂರ ಮಾಡ್ಕೋಬೇಕು ಅನ್ನೋದು ಇವತ್ತು ಸಾಯಿಯಪ್ಪ ಸಂದೇಶ ಮೂಲಕ ನಮಗೆ ಹೇಳ್ತಾ ಇದ್ದಾರೆ. ಈ ಒಂದು ಚಿಕ್ಕ ಪರಿಹಾರವನ್ನು ಕೂಡ ಹೇಳ್ತಾರೆ. ಪ್ರತಿ ಒಬ್ಬರು ಕೂಡ ನಾಳೆ ಗುರುವಾರ ದಿನ ಪ್ರಯತ್ನ ಮಾಡಿ, ನಾಳೆದಿಂದ ಇದನ್ನು ಶುರು ಮಾಡಿದ್ರೂ ಕೂಡ ನಿಮ್ಮ ಜೀವನದಲ್ಲಿ ಏನು ಅನ್ಕೊಂಡಿರ್ತೀರೋ, ನಿಮ್ಮ ನೋವಿಗೆ ಕಾರಣ ಏನೇನಿರುತ್ತೋ ಅದು ಶಾಶ್ವತವಾಗಿ ನಿಮ್ಮಿಂದ ದೂರ ಆಗುತ್ತೆ. ಆದರೆ ನಿಮಗೆ ಬೇಕಾಗಿರೋದು ತಾಳ್ಮೆ, ಶ್ರದ್ಧೆ, ಸಬೂರಿಯಿಂದ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಅದರಿಂದ ಪೂರ್ತಿಯಾಗಿ ಫಲ ಅನ್ನೋದು ಸಿಗುತ್ತೆ. ಮತ್ತು ಇವತ್ತು ನಮ್ಮ ಕಷ್ಟಗಳಿಗೆ ಕಾರಣ ಕೆಲವೊಬ್ಬರಿಗೆ ಗೊತ್ತಾಗಲ್ಲ, ಕೆಲವೊಬ್ರಿಗೂ ಗೊತ್ತಿದ್ರೂ ಕೂಡ ಆ ಕಷ್ಟಗಳನ್ನು ಅನುಭವಿಸ್ತಾ ಇರುತ್ತಾರೆ. ಕೆಲವೊಂದು ಟೈಮಲ್ಲಿ ನಾವು ಗೊತ್ತಿದ್ರೂ ಕೂಡ ಪದೇ ಪದೇ ಒಂದೇ ತಪ್ಪನ್ನ ಮಾಡ್ತಾ ಇರ್ತೀವಿ. ಆ ತಪ್ಪು ಸಾಯಿಯಪ್ಪ ಹೇಳ್ತಾ ಇರ್ತಾರೆ, ನೀವು ಈ ತಪ್ಪು ಮಾಡ್ತಾ ಇದ್ದೀರಾ ಅಂತ ಇನ್ನೊಂದು ಸೂಚನೆ ಮೂಲಕ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಆದರೂ ಕೂಡ ಕೆಲವೊಬ್ಬರಿಗೆ ಗೊತ್ತಾಗಲ್ಲ, ಆ ತಪ್ಪನ್ನ ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ, ಆ ನೋವನ್ನ ಮತ್ತೆ ಮತ್ತೆ ಅನುಭವಿಸ್ತಾನೆ ಇರ್ತಾರೆ. ಕಷ್ಟಗಳು ಯಾವ ಥರ ಬರುತ್ತೆ ಅಂದರೆ, ಮೊದಲನೆಯದು ನೀವು ಒಬ್ಬರ ಬಗ್ಗೆ ಚಿಂತೆ ಮಾಡೋವಾಗ, ಅಂದರೆ ಯಾರಾದರೂ ನಿಮ್ಮ ಬಗ್ಗೆ ಮಾತಾಡೋವಾಗ ನಿಮ್ಮ ಹಿಂದ್ಗಡೆ ಏನಾದರೂ ಮಾತಾಡ್ಕೊಳ್ಳಿ, ಸಾಯಿಯಪ್ಪ ಎಲ್ಲ ನೋಡ್ತಾ ಇರ್ತಾರೆ. ನೀವು ಯಾವ ಥರ ಇದ್ದೀರಾ ಅನ್ನೋದು ಮುಖ್ಯವಾಗಿ ಬೇಕಾಗಿರೋದು. ಯಾಕಂದರೆ ಸಾಯಿಯಪ್ಪ ಭಕ್ತರು ಸಾಯಿಯಪ್ಪ ಹೇಳ್ದಂಗೆ ನಡ್ಸ್ಕೊಂಡ್ರೆ ಅವ್ರ ಜೀವನ ಪರಿಪೂರ್ಣವಾಗಿ ಸಂತೋಷವಾಗಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ತುಂಬ ಜನ ಆ ಥರ ನಡ್ಸ್ಕೊಳ್ಳಲ್ಲ, ಆದರೆ ಸಾಯಿಯಪ್ಪ ಆರಾಧನೆ ಮಾಡ್ತಾರೆ, ಸಾಯಿಯಪ್ಪ ದೇವಸ್ಥಾನಕ್ಕೆ ಹೋಗ್ತಾರೆ, Sai ಸಚ್ಚರಿತ್ರನೂ ಓದ್ತಾರೆ, ಎಲ್ಲ ಮಾಡ್ತಾರೆ. ಆದರೂ ಕೂಡ ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಚಿಂತೆ ಮಾಡೋದು, ಅವ್ರು ಚೆನ್ನಾಗಿದ್ದಾರೆ ನಾವ್ಯಾಕೆ ಹಿಂಗಿಲ್ಲ ಅನ್ನೋದು, ಈ ಥರ ಕೆಟ್ಟ ಮನಸ್ಸಿರೋದು. ಒಂದು ಮನೆಯಲ್ಲಿ ಪ್ರಾಬ್ಲಮ್ಸ್ ಬರ್ತಾ ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಹೆಣ್ಮಕ್ಳು ಒಬ್ಬರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅಂದರೆ ನಾವು ಯಾಕೆ ಈ ಥರ ಮಾತಾಡಬೇಕು? ಮೊದಲು ನೀವು ಫ್ರೀ ಇದ್ದಾಗ Sai ಆರಾಧನೆ ಮಾಡಿ, ಅಥವಾ ನಿಮಗೆ ಯಾವ ದೇವ್ರು ಇಷ್ಟನೋ ಆ ದೇವ್ರ ಬಗ್ಗೆ ಚಿಂತೆ ಮಾಡಿ. ನನಗೆ ಪೂರ್ತಿ ಆರೋಗ್ಯ ಕೊಡಪ್ಪ, ಇರೋವರೆಗೂ ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ನಮ್ಮ ಫ್ಯಾಮ್ಲಿ ಎಲ್ಲ ಚೆನ್ನಾಗಿರಬೇಕು, ನಮ್ಮ ಸುತ್ತೂ ಇರೋರು ಕೂಡ ಚೆನ್ನಾಗಿರಬೇಕು, ಯಾವುದೇ ಕಾರಣಕ್ಕೂ ನನಗೆ ಕೆಟ್ಟ ಮನಸ್ಸು ಬರಬಾರ್ದು, ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು, ಪ್ರತಿ ಕ್ಷಣ ನಾನು ನಿಮ್ಮನ್ನೇ ಆರಾಧನೆ ಮಾಡಬೇಕು, ನಾನು ನಿಮ್ಮ ಚಿಂತನೆ ಮಾಡಬೇಕು, ನಿಮ್ಮ ಪಾದಗಳನ್ನು ಹಿಡಿದು ನಿಮ್ಮ ನಾಮಸ್ಮರಣೆ ಮಾಡಬೇಕು ಅಂತ ಆಲೋಚನೆ ಕೊಡಿ ಅಂತ Sai ಅಪ್ಪನ ಕೇಳ್ಕೊಳ್ಳಿ. ಪ್ರತಿದಿನ ನಿಮ್ಮ ಚಿಂತೆಗಳು ಅಂದರೆ ನಿಮ್ಮ ಇಚ್ಛೆಗಳು, ನಿಮ್ಮ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಮುಂಚೆ ಮೊದಲು ದೇವ್ರ ಬಗ್ಗೆ ಯೋಚನೆ ಮಾಡಿ, ದೇವರ ಆರಾಧನೆ ಮಾಡಿ. ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಶಾಶ್ವತವಾಗಿ ದೂರ ಆಗುತ್ತೆ. ನೀವು ಯಾವಾಗ ದೇವ್ರ ಬಗ್ಗೆ ಚಿಂತೆ ಮಾಡೋದು ಸ್ಟಾರ್ಟ್ ಮಾಡ್ತೀರೋ ಆವಾಗ ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ದೂರ ಆಗುತ್ತೆ. ನಿಮ್ಗೇನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೂ ಕೂಡ ದೈವ ನಾಮಸ್ಮರಣೆ ಮಾಡ್ತಾ ಇರಿ, ಎಲ್ಲ ಕೂಡ ಆ ದೇವರು ದೂರ ಮಾಡ್ತಾರೆ. ಒಳ್ಳೆಯ ಮನಸ್ಸು ಇರೋವಂಥವ್ರಿಗೆ, ಒಳ್ಳೆಯ ಬುದ್ಧಿ ಇರೋವಂಥವ್ರಿಗೆ ಖಂಡಿತ ಆ ದೇವರು ಒಳ್ಳೆಯದೇ ಮಾಡ್ತಾರೆ. ಇವತ್ತು ನೀವು ಈ ಕಷ್ಟ ಆ ಕಷ್ಟ ಅಂತ ನೋಡೋಕ್ಕೆ ಹೋಗಬೇಡಿ. ಕಷ್ಟಗಳು ಶಾಶ್ವತ ಇಲ್ಲ, ಸಂತೋಷ ಕಾಲ ಅನ್ನೋದು ಕೂಡ ಶಾಶ್ವತ ಇಲ್ಲ, ಎಲ್ಲ ಕೂಡ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಪ್ರತಿದಿನ ನಮ್ಮ ಜೀವನದಲ್ಲಿ ಹಗಲು ರಾತ್ರಿ ಯಾವ ಥರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದೇ ಥರ ಎಲ್ಲ ಜೀವಿಗಳಲ್ಲಿ ಜೀವನದಲ್ಲೂ ಕೂಡ ಕಷ್ಟಗಳು, ಸಂತೋಷ ಕಾಲ ಅನ್ನೋದು ಇರುತ್ತೆ. ಅದು ಪರಿಪೂರ್ಣವಾಗಿ ಅನುಭವಿಸಲೇಬೇಕು. ಏನೇ ಬಂದರೂ ಕೂಡ ಇಷ್ಟಪೂರ್ವಕವಾಗಿ ಅದನ್ನು ಸ್ವೀಕರಿಸಿ. ಆ ಕಷ್ಟ ಏನಕ್ಕೆ ಬಂದಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅಂದರೆ ಒಂದು ಅನುಭವ ಸಿಗುತ್ತೆ. ಅದ್ರ ಮೂಲಕ ನೀವು ನಿಮ್ಮ ಮಕ್ಕಳಿಗೆ ಅಥವಾ ಇನ್ನೊಬ್ಬರಿಗೆ ಹೇಳ್ಕೊಡ್ಬೋದು, ಈ ಥರ ಪ್ರಾಬ್ಲಮ್ಸ್ ಬಂದರೆ ನಾವು ಈ ಥರ ಅದಕ್ಕೆ ಸೊಲ್ಯೂಷನ್ ತಗೋಬೇಕು ಅನ್ನೋದು ಒಬ್ಬರಿಗೆ ನೀವು ಹೇಳೋ ಅಂಥ ಸ್ಥಿತಿಯಲ್ಲಿ ಇರ್ತೀರಾ. ಅದಕ್ಕೆ ದೇವರು ಪ್ರತಿಯೊಬ್ಬರಿಗೂ ಒಂದೊಂದು ಅನುಭವ ಅನ್ನೋದು ಕೊಡ್ತಾರೆ. ಅವೆಲ್ಲ ಕೂಡ ಹ್ಯಾಪಿಯಾಗಿ ಅನುಭವಿಸಿ. ಆಮೇಲೆ ಎಲ್ಲ ಕೂಡ ಒಳ್ಳೆಯ ದಿನಗಳು ಬರ್ತದೆ. ಮತ್ತು ಈ ನೋವಿಗೆ ಕಾರಣ ನಿಮಗೆ ಅರ್ಥ ಆಗಿರುತ್ತೆ, ಏನಕ್ಕೆ ಬಂದಿದೆ, ನಮ್ಮ ಜೀವನದಲ್ಲಿ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ. ನಾವೆಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಅದನ್ನು ನೀವು ಸರಿ ಮಾಡ್ಕೊಳ್ಳಿ. Sai ಅಪ್ಪ ಪ್ರತಿದಿನ ಒಂದು ಸಂದೇಶವನ್ನು ಕೊಡ್ತಾರೆ, ಅದನ್ನು ಪೂರ್ತಿಯಾಗಿ ನೀವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದಕ್ಕೆ ಹೋಗಬೇಕು, ಹ್ಯಾಪಿಯಾಗಿ ಇರಬೇಕು ಅಂತ Sai ಅಪ್ಪನ ಯಾರು ನಂಬ್ಕೊಂಡಿದ್ದಾರೋ ಅವರ ಜೀವನ ಯಾವಾಗಲೂ ಸಂತೋಷವಾಗಿರುತ್ತೆ.
ಯಾವಾಗಲೂ ನೀವು ಸಾಯಿಯಪ್ಪನ ನಂಬಿಕೊಂಡು ಇರಿ. ನಿಮ್ಮ ಸುತ್ತು ಎಂಥ ಕೆಟ್ಟ ಶಕ್ತಿ ಇದ್ದರೂ ಕೂಡ ಆ ದೇವರು ನಿಮಗೆ ರಕ್ಷಣವಾಗಿ ಇರ್ತಾರೆ. ಅಂದರೆ ನೀವು ಇಷ್ಟವಾಗಿ ಯಾವ ದೇವ್ರನ್ನ ನಂಬಿಕೊಂಡು ಪ್ರತಿ ಕ್ಷಣ ನೀವು ಆಚೆ ಹೋಗೋವಾಗ ಅಥವಾ ಏನಾದರೂ ಕೆಲಸ ಮಾಡೋವಾಗ, ಸ್ಟಾರ್ಟ್ ಮಾಡೋವಾಗ, ಆ ಸಮಯದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ನೀವು ಯಾವ ದೇವ್ರನ್ನ ನೀವು ದೈವನಾಮ ಸ್ಮರಣೆ ಮಾಡ್ತಾ ಇರ್ತೀರೋ, ಆ ದೇವ್ರನ್ನ ನೀವು ಚಿಂತೆ ಮಾಡ್ತಾ ಇರ್ತೀರೋ, ಖಂಡಿತ ಆ ದೇವರು ನಿಮ್ಮ ಸುತ್ತು ಇರ್ತಾರೆ. ನಿಮಗೆ ರಕ್ಷಣವಾಗಿ ನಿಮ್ಮ ಹಿಂದೆ ಮುಂದೆ ಓಡಾಡ್ತಾನೇ ಇರ್ತಾರೆ. ಮತ್ತೆ ಯಾಕೆ ಚಿಂತೆ ಮಾಡ್ತೀರಾ? ಇರೋ ಕಷ್ಟಗಳೆಲ್ಲ ಕೂಡ ತಾಳ್ಮೆದಿಂದ ಅನುಭವಿಸಿ, ಖಂಡಿತ ನಿಮಗೆ ಒಳ್ಳೆಯ ದಿನಗಳು ಬರುತ್ತೆ. ಈ ಗುರುವಾರ ಒಳ್ಳೆಯದು ಆಗಬೇಕು ಅಂತ ಪ್ರತಿಯೊಬ್ಬರೂ ಕೂಡ ನಿಮಗೆ ಏನು ಮಾಡಬೇಕು ಅಂತ ಅನಿಸುತ್ತೋ, ನಿಮ್ಮ ಮನಸ್ಸಿಗೆ ಏನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ನಾಳೆ ಮಾಡಿ, ಒಳ್ಳೆಯ ಕೆಲಸಗಳು ಮಾಡಿ. Sai ಅಪ್ಪಗೆ ಏನು ಇಷ್ಟನೋ ಅರ್ಥ ಮಾಡಿಕೊಂಡು ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡಿ. ಖಂಡಿತ ನಿಮಗೆ Sai ಆಶೀರ್ವಾದ ಸಿಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲ Sai ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.